ಓಂ ಭಟ್ ಸ್ವಾಹ, ಓಂ ಗುಟ್ ಸ್ವಾಹ, ಓಂ ರಾಮ್ ರೂಮ್ ರೀಂ ಭಟ್ ಸ್ವಾಹ, ಓಂ ರಾಮ್ ರೂಮ್ ರೀಂ ಚಿತ್ ಸ್ವಾಹ, ಓಂ ರಾಮ್ ರೂಮ್ ರೀಂ ಕಟ್ ಸ್ವಾಹ ಸ್ವಾಹ.
ಅಮ್ಮಾರ, ಬಾಬಾರ್ದ ಪೂಜೆ ಆತ, ಮತ್ತು ನಿಮ್ಮ ಸಮಸ್ಯೆ ಹೇಳ್ಕೊಡ್ರಿ ಅವ್ರ ಮುಂದೆ.
ಬಾಬಾ, ಯಪ್ಪ ಬಾಬಾ, ನಿನ್ ಕಣ್ಣಾಗ ನನಗೆ ದೇವ್ರ ಕಾಣಕತ್ತೇನಪ್ಪ ಯಪ್ಪ. ನೋಡಿಲೆ, ನನಗ ಒಂದು ದೊಡ್ಡ ಗಂಡಾಂತರನ ಬಂದ್ಬಿಟ್ಟತಿ. ನನ್ನ ಮಗಳು ಮೊದ್ಲು ನಾಲ್ಕಕ್ಕ ಎದ್ದು ಓದಾಕಿ, ಆಮ್ಯಾಗ ಮನಿ ಕೆಲಸ ಎಲ್ಲ ಮಾಡಿ ರೆಡಿಯಾಗಿ ಶಾಲೆಗೆ ಹೋಗಾಕಿ. ಮ್ಯಾಟ್ರಿಕ್ದಾಗ ಎಪ್ಪತ್ತಂತ ಯಪ್ಪ, ಎಪ್ಪತ್ತು ಮಾರ್ಕ್ಸ್ ತೆಗೆದಾಳಕಿ. ಈಗ ನೋಡಿದ್ರ ಅದೇನಾಗೈತೆ ಏನು, ಒಮ್ಮೊಂದೊಮ್ಮಕ್ಲೆ ಗರಾ ಬಡ್ದರ್ಗತೆ ಕುಂದಿರ್ತಾಳ, ಒಮ್ಮೊಂದೊಮ್ಮಕ್ಲೆ ಹಾಡು ಹೇಳ್ತಾಳ, ಒಮ್ಮೊಂದೊಮ್ಮಕ್ಲೆ ಡ್ಯಾನ್ಸ್ ಮಾಡ್ತಾಳ. ಆಕಿಗೆ ಏನಾಗೈತೆ ಅನ್ನೋದು ತಿಳಿವಲ್ದ. ಹಿತ್ಲಕ್ ಹೋದ್ಲು ಅಂತಂದ್ರ ಮೂರ್ ಮೂರ್ ತಾಸು ಗಂಟ್ಲೆ ಅತ್ತಾಗ ಹೊಕ್ಕಾಳ. ಹೊಳ್ಳಿ ಬರೋದು ಪರಿಜ್ಞಾನನ ಇಲ್ದಂಗ ಆಗೈತಿ. ಮನ್ಯಾನ ಕೆಲಸ ಮಾಡಕ್ ಹಚ್ಚಿದ್ರ ಅರ್ಧೋಟ್ ಮರ್ದೋಟ್ ಮಾಡಿ ಅಷ್ಟಕ್ಕೆ ಕೈ ಬಿಟ್ಬಿಟ್ಟಿರ್ತಾಳ. ನನಗ ಈಕೆ ಮದುವೆ ಮಾಡ್ಲೆ, ಮುಂದೆ ಕಾಲೇಜ್ ಕಳಿಸ್ಲೆ ಒಂದು ತಿಳಿವಲ್ದಂಗ ಆಗೈತೆ ಬಾಬಾ. ನನ್ನ ಮಗಳನ್ನ ಮೊದ್ಲಿನ ಥರ ಮಾಡಿಕೊಟ್ಬಿಡು ಬಾಬಾ, ನಿನಗ ಪುಣ್ಯ ಬರ್ತತೆ ಯಪ್ಪ.
ಅಲ್ಲ ತಂಗಿ, ನೀನು ನಿನ್ನ ಮಗಳನ್ನ ಕಾಲೇಜಿಗೆ ಹಚ್ಚಿ ಹೌದಿಲ್ಲ? ಅಕ್ಕಿಗೆ ಒಂದು ದೊಡ್ಡ ಫೋನೂ ಕೊಡ್ಸಿರ್ಬೇಕಲ್ಲ ಈಗ ನೀನು. ಹ್ಞೂ ಹೌದಿಲ್ಲ?
ಹ್ಞೂ ಹ್ಞೂ ಹೌದು ನೋಡ್ರಿ ಬಾಬಾ, ನೀವು ಹೇಳೋದು ಕರೆನ ಐತಿ. ಈಗ ಎರಡು ತಿಂಗಳ ಹಿಂದೆ ಅವರಪ್ಪ ಹೋಗಿ ಇಲ್ಲೇ ಹುಬ್ಬಳ್ಳಿ ಕಾಲೇಜಿಗೆ ಹಚ್ಚಿ ಬಂದಾನ್ರಿ. ಅದೇನೋ ಫೋನ್ಯಾಗ ಅಭ್ಯಾಸ ಮಾಡೋದು ಬರ್ತತಿ ಅಂತಂದ್ಲ ರೀ. ಅದಕ್ಕೆ ಆಕೆ ಗೆಳತಿಯರ್ ಎಲ್ಲಾರ ಕಡೆ ಫೋನ್ ಇದ್ದಿದ್ದಕ್ಕೆ ಇವ್ರಪ್ಪನ ಹೋಗಿ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಆಕೆಗೆ ಒಂದು ದೊಡ್ಡ ಫೋನ ತಂದು ಕೊಟ್ಟಾನ್ರಿ. ಅದೇನೋ ಹಿಂಗೆ ತಿಕ್ತಾರ ನೋಡ್ರಿ, ಅಂತ ಫೋನ್ ತಂದು ಕೊಟ್ಟಾನ್ರಿ. ಅಲ್ರಿ ಅಪ್ಪ, ನಮ್ಮ ಮನ್ಯಾಗ ನಾವು ಫೋನ್ ತೊಗೊಂಡಿದ್ದು ಕಾಲೇಜ್ ಹಚ್ಚಿದ್ದ ಎಲ್ಲ ನಿಮಗೆ ಗೊತ್ತಾಗೈತಿ ಅಂತಂದ್ರೆ ಇನ್ನ ಮತ್ತು ನನ್ನ ಮಗಳ ತಲೆಯಾಗ ಏನು ನಡ್ಯಾಕತ್ತೈತಿ ಅಂತ ಹೇಳಿ ನಿಮಗೆ ಗೊತ್ತಾಗಂಗಿಲ್ಲನ್ರಿ. ಯಪ್ಪ, ಹೆಂಗಾರ ಮಾಡಿ ನನ್ನ ಮಗಳ ತಲೆಯಾಂದು ಏನೈತಿ ವಿಚಾರ ಮಾಡಿ ಅದಕ್ಕೊಂದು ಪರಿಹಾರ ಸೂಚಿಸ್ಬಿಡ್ರಿ. ಒಟ್ಟು ನನ್ನ ಮಗಳು ಜಲ್ದಿ ಆರಾಮಾದ್ರೆ ಸಾಕ್ರಿಪ್ಪ. ಈ ಚಿನ್ನವ ನೋಡಿದೇನ, ಬಾಬಾಗೂ ಆಕಿ ಮನೆ ನಡೆದಿದ್ದು ಎಲ್ಲಾನು ಗೊತ್ತಾಗಕತ್ತೈತೆ. ಯವ್ವ, ಹಂಗ ನಿನ್ನ ಗಂಡ ಯಾಕೆ ಕುಡಿಯೋದು ಕಲ್ತಾನ, ಅವ ಕುಡಿಯೋದು ಬಿಡ್ಸಾಕ ಅವನ ಕಡೆ ಪರಿಹಾರ ಏನಿರ್ಬೋದು ಅಂತ ಹೇಳಿ ಎಲ್ಲ ತಿಳ್ದಂಗಾತವ ಯವ್ವ. ಬಾಬಾ ಭಾಳ ಶಾಣೆ ಅದಾನ, ಒಟ್ಟ ಜಲ್ದಿನ ನಿನ್ನ ಗಂಡನ ಕುಡಿಯೋದು ಬಿಡಿಸ್ತಾನ. ಚಲೋ ಆತ್ ಬಿಡು. ನೋಡಿಲಿ, ನಿನ್ನ ಗಂಡ ಕುಡಿಯೋದು ಬಿಟ್ಟ ತಕ್ಷಣ ಬಂದು ನೂರ ಒಂದು ತೆಂಗಿನಕಾಯಿ ಬಾಬಾನ ಕಾಲಿಗೆ ಒಡೆದು ಹೋಗು, ತಿಳಿತಿಲ್ಲ? ಏ ರತ್ನಕ್ಕ, ತಲೆ ಬುದ್ಧಿ ಎಲ್ಲೈತೆ ಯವ್ವ ನಿನಗ? ನನ್ನ ಗಂಡ ಕುಡಿಯೋದು ಬಿಟ್ಟ ಅಂತಂದ್ರ ನೂರ ಒಂದು ತೆಂಗಿನಕಾಯಿ ತಂದು ಬಾಬಾನ ಕಾಲಿಗೆ ಹೊಡಿ ಅನ್ನಕತ್ತಿಯಲ್ಲ. ತೆಂಗಿನಕಾಯಿ ಹೊಡೆದ್ರೆ ಬಾಬಾನ ಕಾಲು ಏನಾಗ್ಬೇಕು? ಕಾಲು ಮುರಿಬೇಕನ್ನ ಪ್ಲಾನ್ ಏನೇನಾರ ಮಾಡಿ ಏನ? ಏಯವ್ವ, ಸುಮ್ಮನೆ ನಗಸ್ಬೇಡ, ಮೊದಲ ಸಮಸ್ಯೆಗೆ ಪರಿಹಾರ ಕೇಳ್ಕೊಂಡು ಹೋಗೋಣಂತ, ಆಮೇಲೆ ಹೊರಗೆ ಹೋಗಿ ನಗನ.
ಅಮ್ಮ, ಏನ್ರಿ ಅದು ಗುಸು ಗುಸು ಮಾತಾಡೋದು? ಆ, ಇಲ್ಲಿ ಬಾಬಾರು ಪೂಜೆ ಮಾಡ್ತಿರ್ತಾರ, ಯಾರು ಜಾಸ್ತಿ ಮಾತಾಡಕ್ ಹೋಗ್ಬಾರ್ದು, ಸ್ವಲ್ಪ ಶಾಂತತೆಯನ್ನ ಕಾಪಾಡ್ಕೋಬೇಕು ನೀವೆಲ್ಲ.
ಹ್ಮ್, ಅಮ್ಮ, ಇಲ್ಲಿ ಒಂದು ಭಯಂಕರ ಸಮಸ್ಯೆ ಐತಿ. ನೀವು ಕಣ್ಣು ಮುಚ್ಚಿ ನಿಮ್ಮ ಮಂದಿಯವರೆಲ್ಲ ಪ್ರಾರ್ಥನೆಯನ್ನು ಮಾಡ್ಕೊರಿ. ಓಂ ರಾಮ್ ರೀಂ ರೀಂ ಗುತ್ಸಾಹ, ಓಂ ರಾಮ್ ರೀಂ ರೀಂ ಗುತ್ಸಾಹ, ಓಂ ರಾಮ್ ರೀಂ ರೀಂ ಗುತ್ಸಾಹ. ಅಮ್ಮ, ನಿಮ್ಮ ಮಗಳ ಈ ಮೊದಲಿನ ಥರ ಲವಲವಿಕೆಯಿಂದ ಇಲ್ಲ. ಈಗ ಒಮ್ಮೊಂದು ಮಕ್ಕಳೇ ಅಳ್ತಾಳ, ಒಮ್ಮಿಂದ ಒಮ್ಮಕ್ಳೆ ನಗತಾಳ, ಒಮ್ಮೊಂದು ಮಕ್ಕಳೇ ಹಾಡು ಹೇಳ್ತಾಳ, ಒಮ್ಮೊಂದು ಮಕ್ಕಳೇ ಚೇರಾಡ್ತಾಳ, ಒಮ್ಮೊಂದು ಮಕ್ಕಳೇ ನಾಟಕ ಮಾಡ್ತಾಳ, ಒಮ್ಮೊಂದು ಮಕ್ಕಳೇ ಓಡಾಡ್ತಾಳ. ಈ ಎಲ್ಲ ಸಮಸ್ಯೆಗಳ ನಿಮ್ಮ ಮಗಳ ಈಗ ಮಾಡಾಕತ್ಯಾಳ, ಹೌದಾ ಇಲ್ರಿ?
ಹೌದು ಬಾಬಾ, ನೀ ಹೇಳಕತ್ತಿದ್ದೆಲ್ಲಾನು ಖರೇನ ಐತಿ.
ಇದೇನ್ಲೇ ಯವ್ವ, ನನಗೆ ಬಾಬಾ ಹೇಳೋದು ಕೇಳಿದ್ರೆ ಹೆದರಿಕೆ ಬಂದಂಗೆ ಆಗಾಕತ್ತೈತಿ.
ಏನಾತಯಪ್ಪ ನನ್ನ ಮಗಳಿಗೆ? ಇದಕ್ಕೆ ಏನಾರ ಪರಿಹಾರ ಜಲ್ದಿನ ಹೇಳಯಪ್ಪ.
ಅನ್ಕ ಒಂಚೂರು ಹೊರಗರ ಹೋಗಿ ನಿಲ್ಲಂಬಾರ.
ಮೊನ್ನೆ ಇಷ್ಟಕ್ಕೆಲ್ಲ ಕಾರಣ ಈ ಫೋನ್ ಆಗಿರ್ಬೇಕು ಅಂತ ಹೇಳಿ ಫೋನ್ ಕಸ್ಕೊಂಡೇವಿ. ಅವಾಗಿಂದ ಅಂತೂ ಆಕೆನ ನೋಡಕ ಆಗ್ವಲ್ದು, ಒಂಥರ ಹುಚ್ಚು ಹುಚ್ಚು ಮಾಡ್ದಂಗೆ ಮಾಡಾಕತ್ತಾಳ ಬಾಬಾ. ಇದಕ್ಕೆ ಪರಿಹಾರ ಸೂಚಿಸಪ್ಪ ನಮಗ. ನನ್ನ ಮಗಳನ್ನ ಮೊದ್ಲು ಹೆಂಗಿದ್ಲು ಹಂಗ ಆರಾಮ ಮಾಡು ಬಾಬಾ.
ಆ, ಅಲ್ರಿ ಅಮ್ಮ, ಮತ್ತು ನಿಮ್ಮ ಮಗಳನ್ನ ಕರ್ಕೊಂಬಂದಿರನ? ಒಳಗೆ ಕರೀರಿ. ಬಾಬಾರ್ ದೃಷ್ಟಿ ಬಿತ್ತ ಅಂತಂದ್ರೆ ಎಲ್ಲ ನಿಮ್ಗೆ ಒಳ್ಳೇದಾಕತಿ. ಆ, ಬಾಬಾರ್ ಒಂದ್ಸಾರಿ ನೋಡುವಲ್ರ ಆಕಿನ, ಕರೀರಿ ಆಕಿಗೆ.
ಆ, ಇಲ್ರಿ ಬಾಬಾ, ಈ ವಾರ ಕರ್ಕೊಂಬರಕ್ಕಾಗಲಿಲ್ಲ. ಮುಂದಿನ ಸಾರಿ ತಪ್ಪದ ಕರ್ಕೊಂಬರ್ತಾನೆ. ಮತ್ತು ಅಲ್ಲಿ ಮಠ ಏನಾರ ಆ, ಚೂರು ಚಾರು ಆ, ಮಂತ್ರಿಸಿ ಕೊಡ್ತೀರನ ಆಕಿಗೆ?
ಹಂಗಾದ್ರೆ ಒಂದ್ ಕೆಲಸ ಮಾಡ್ತಂಗಿ, ಇವತ್ತ ಇವೆರಡು ನಿಂಬೆ ಹಣ್ಣು ತಗೊಂಡ್ ಹೋಗು. ಒಂದು ಆಕಿಗೆ ಹೊಟ್ಟೆ ಹಾಕು, ಇನ್ನೊಂದು ಆಕಿ ತಲೆ ದಿಂಬಿಗೆ ಇಡು. ಆ, ಮುಂದಿನ ವಾರ ಬರೋ ಮಟ್ಟ ಅಂತಂದ್ರೆ ಸ್ವಲ್ಪ ಎಲ್ಲ ಆರಾಮ್ ಅನ್ಸಿರ್ತೈತಿ. ಆ, ನಾ ಮುಂದಿನ ವಾರ ಆಕಿ ನೋಡಿ ನಿನಗೆ ಔಷಧ ಕೊಡ್ತೇನೆ ಅಂತ.
ಹಾಂ ಹಾಂ ರೀ ಬಾಬಾ, ನಾ ಏನು ಬರ್ತೇನೆ ತಗೋರಿ. ಆ, ಮುಂದಿನ ವಾರ ಬರ ಮುಂದೆ ತಪ್ಪದಂಗ ಆಕಿನ ಕರ್ಕೊಂಬರ್ತೇನೆ ರೀ. ಬಟ್ ಅದಕ್ಕೆ ಪರಿಹಾರ ಮಾಡೇ ಬಿಡ್ರಿ. ಬರ್ತೇನೆ ರೀ ಬಾಬಾ ನಾ ಏನು.